ಈಗೇನು ನೋಡ್ತಾ ಇದ್ದೀರಾ ನೀವು, ಇದೇ ನಮ್ಮ ಅತ್ತೆರ ಮನೆ, ಟೀ ಅಂಗಡಿ, ಟೀ ಅಂಗಡಿ ಮನೆ ಇದು. ಅಂದರೆ ಇದು ಹಿರಿಮರಳಿಗೆ ಹೋಗೋಕ್ಕೂ ಮೊದಲೇ ಬರುವಂಥದ್ದು. ಇವರು ಬಂದು ನಮ್ಮ ದೊಡ್ಡತ್ತೆ, ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅತ್ತೆಯರ ಅವ್ವ ಈ ಕಡೆ ಕೂತಿದ್ದರು. ಇನ್ನು ಮಾಮೂಲಿ ನಮ್ಮ ಬಾಮೈದ, ಫ್ಯಾಮಿಲಿ ಅಂತಂದಮೇಲೆ, ಹಬ್ಬ ಅಂತಂದಮೇಲೆ ಸೇರೇ ಸೇರ್ತಾರಲ್ಲ. ಒಂದು ಹಬ್ಬ ನಡೀತೈತೆ ಅಂತಂದರೆ ಸುಮಾರು ಇದಾಗಲೇ ಒಂದು ಮುಂಚೆನೇ, ಒಂದು 6 ತಿಂಗಳು ಮುಂಚೆನೇ ಇಲ್ಲ ಒಂದು ವರ್ಷ ಮುಂಚೆನೇ ಎಲ್ಲ ಗುರ್ತು ಮಾಡಿಕೊಂಡು ಇಂಥ ದಿನ ಹಬ್ಬ ಬೀಳುತ್ತೆ ಅಂತೆಲ್ಲ ಮಾತಾಡ್ಕೊಂಡಿರ್ತಾರೆ ಊರಲ್ಲಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು. ಆಮೇಲೆ ಈ ಫಂಕ್ಷನ್ ದಿನ ಪ್ರತಿಯೊಂದು ಒಂದು ಪೆಂಡಲ್ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಇವು ಐತಲ್ಲ, ಇವನ್ನ ಎಲ್ಲೆಲ್ಲಿಂದ ತಂದಿರ್ತಾರೋ. ಏಕೆಂತಂದರೆ ಅದು ದೊಡ್ಡ ಊರು, ಅದು ದೊಡ್ಡ ಗ್ರಾಮ ಆಗಿರೋದ್ರಿಂದ ಅದು ಯಾವ್ಯಾವ ಊರುಗಳಿಂದೆಲ್ಲ ಪಾತ್ರೆಗಳೆಲ್ಲನ ತಗೊಂಬಂದಿರ್ತಾರೋ. ಇವರೇ ಭಟ್ರು, ಗೂಡೆ ಹೊಸೂರು ಅಂತ ಬರುತ್ತೆ, ಅವರು ಭಟ್ರು, ಅವರು ನಮ್ಮ ಮಾವರ ರಿಲೇಷನ್ನೇ ಆಗಬೇಕು. ಅವರು ಅಡುಗೆ ಮಾಡಿದ್ದು. ಮತ್ತು ಅವರ ಸ್ನೇಹಿತರು ಒಬ್ಬರು ಇದ್ದಾರೆ ಪಾಂಡವಪುರದಲ್ಲಿ. ಸುಮಾರು ಒಂದು 15 ವರ್ಷ ಇವರು ಎಲ್ಲ ಜೊತೆಲೇ ಅಂತೆ, ವೆಜ್ ಆಗಲಿ ನಾನ್ ವೆಜ್ ಆಗಲಿ, ಒಂದು ಯಾವುದೇ ದೊಡ್ಡ ಫಂಕ್ಷನ್ ಆಗಲಿ ಚಿಕ್ಕ ಫಂಕ್ಷನ್ ಆಗಲಿ ಅಡುಗೆ ಮಾಡುವಂಥ ಭಟ್ರು ಇವರೇ ಮೇಯ್ನ್ ಅಂತೆ. ಇವರೇ ಅವರ ಗುಡೆ ಹೊಸೂರು ಇವ್ರಿಗೆ ಅಣ್ಣರಿಗೆಲ್ಲ ಅಡುಗೆ ಕಲಿಸಿದ್ದು ಎಲ್ಲ ಸ್ನೇಹಿತರು ಅಂತ ಅಂದ್ಬಿಟ್ಟು ಪರಿಚಯ ಮಾಡಿಕೊಟ್ರು. ಅವರ ಸೀನಿಯರ್ ಅಂತೆ, ತುಂಬ ಖುಷಿಪಟ್ಟರು ನೋಡ್ಬಿಟ್ಟು. ಹಿಂಗೆ ಲಾಕ್ಸ್ ಮಾಡಮ್ಮ ಅಂತ ಸರ್ಕಲ್ಗೆ ಹೋದೆ, ಅಲ್ಲಿ ಅಭಿಮಾನಿಗಳು ಸಿಕ್ಕಿದ್ರು ಪಾಪ, ಅವರ ಹಿಡಿಯೋಕ್ಕಾಗ್ಲಿಲ್ಲ.
ನಿಮ್ಮ ಅಭಿಮಾನಿ ಕಾಣೋದಲ್ಲ, ನಾವು ರೈತರು ಮಗನಿಗೆ.
ಹಾಂ ಹಾಂ, ಯಾವ್ರು?
ನಾವು ಕೋಡಳ್ಳಿಯವರು ಅಣ್ಣ.
ಹೌದಾ? ಕೋಡಳ್ಳಿ ಸ್ನೇಹಿತರು ಸಿಕ್ಕಿದ್ರು. ಬೆಳಿಗ್ಗೆ ಟೈಮ್ ಒಂದು 9:30 10 ಗಂಟೆ ಹಂಗೆ ಇದ್ದಂಥದ್ದು ಈ ಥರ. ಆಗಲೇ ಪೊಲೀಸ್ನವರೆಲ್ಲ ಅಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು. ಆಮೇಲೆ ಮಾಮೂಲಿ ಎಲ್ಲ ಇವರ ನಮ್ಮ ಮಿಸ್ಸಸ್ ಕಡೆ ರಿಲೇಷನ್ ಎಲ್ಲ ಪೂರ್ತಿ ಸಿಟಿಲೇ ಜಾಸ್ತಿ ಇರೋದು. ಅವ್ರು ಏನೇ ಬ್ಯುಸಿಯಾಗಿದ್ದರು, ಯಾವುದೇ ಕೆಲಸ ಇದ್ದರು ಎಲ್ಲ ಬಂದು ಕೆಲಸ ರಜಾ ಮಾಡಿಕೊಂಡು ಮುಂದಾಗೆ ಬಂದಿದ್ದರು. ಪ್ರತಿಯೊಂದು ಮನೆಗಳಲ್ಲಿ ಏನೋ ಅಷ್ಟು ಸುಲಭ ಅಲ್ಲ, ಒಂದಷ್ಟು ಸೀಟು ಒಂದು ಇವ್ರು ಮಾಡಿಸಿದ್ದು ಒಂದು 500 ಸೀಟ್ಗೆ ಅನ್ಕೋತೀನಿ. 500 ಸೀಟು ಒಂದು ಅಂದಾಜು ಅಂತಂದರೆ ಒಂದು 300 ಸೀಟ್ ತನಕನೂ ಊಟ ಮಾಡ್ಬೋದು. 300 ಸೀಟ್ಗೆ ಏನು ಮನೆಗಳಲ್ಲಿ ಪ್ರತಿಯೊಂದು ಎಲ್ಲನೇ ಐಟಮ್ ಎಲ್ಲ ರೆಡಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಅಷ್ಟೇ ಕಷ್ಟನೇ ಇರ್ತದೆ ಒಂದು ಅಡುಗೆ ಮಾಡೋರಿಗೆ. ಇನ್ನೊಂದು, ನಾವು ಯಾವ್ದಾರ ನಾವೇ ಆಗಲಿ ಯಾವ್ದಾರ ಫಂಕ್ಷನ್ ಮಾಡಬೇಕಾದ್ರೆ, ಈಗ ಮಾಮೂಲಿ ನಾವು ಬೇರೆ ಫಂಕ್ಷನ್ಗೆ ಹೋಗಿ ಆರಾಮಾಗಿ ಊಟ ಮಾಡ್ಕೊಬರ್ತೀವಲ್ಲ, ಆ ಖುಷಿ ಮನೆಯವರು ಓಡಾಡ್ಕೊಂಡು ಮಾಡ್ತಾಯಿರ್ತಾರೆ ಗಾಬರೀಲಿ ಅವ್ರಿಗಿರಲ್ಲ. ನೋಡಿ, ಇದು ಅಷ್ಟೇ ಒಂದು 10:30 ಅನ್ಕೋತೀನಿ. ಈ 10:30ಲೇ ಇಷ್ಟು ಜನಸಂಖ್ಯೆ. ಇನ್ನು ಆಮೇಲೆ ಏನಾಯಿತು ಅಂತಂದರೆ, 1 ಗಂಟೆ ಮೇಲೆ ಬರೋಕ್ಕೆ ಆಗಲಿಲ್ಲ ನಾವು ಈ ಕಡೆ ಸರ್ಕಲ್ಗೆ. ಇದೆ ಹಿರಿಮರಳಿ ಮೇಯ್ನ್ ಸರ್ಕಲ್ಲು. ಹಿರಿಮರಳಿ ಗೇಟಿಂದ ಇಲ್ಲಿಗೆ ಬರೋಕ್ಕೆ ಎಲ್ಲ ಫುಲ್ಲು ಟ್ರಾಫಿಕ್ಕು ಫುಲ್ ಜಾಮಾಗಿ ಹೋಗಿತ್ತಂತೆ. ಅಲ್ಲಿ ಏನು ಮಾಡ್ತಿದ್ರು ಇಲ್ಲಿ ಅಂತಂದರೆ, ಒಂದು ಆಟೋ ಆಗಲಿ ಕಾರಾಗಲಿ ಬಿಡ್ತಾಯಿಲ್ಲ, ಫುಲ್ ಬೇರೆ ಸೈಡ್ ಕಳಿಸ್ತಾ ಇರೋದು. ಅಲ್ಲಿ ಸರ್ಕಲಲ್ಲಿ ಇಲ್ಲಿ ಬರ್ತಾ ಇರುವಂಥ ಗಾಡಿಗಳ್ನ ಅಲ್ಲಿ ಫಿಲ್ಟ್ರ್ ಮಾಡ್ತಾ ಇರೋದು, ಸ್ಕೂಟ್ರುಗಳ ಮಾತ್ರ ಒಳಗಡೆಗೆ ಬಿಡ್ತಾ ಇದ್ದಿದ್ದು. ಅಯ್ಯೋ ರಾಮ, ಕ್ಲಚ್ಚ ಹಿಡ್ದು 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 ಕೈಯೇನೋ ಒತ್ಕೊಬಿಡವು ಗಾಡಿ ಹೋಗೋಕ್ಕೆ. ಈಗ ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಅಲ್ಲಿಯವನೇ ಇಲ್ಲಿಯವನೇ ಅಂತಾರೆ. ಒಂದೊಂದ್ಸಲ ನೆಟ್ವರ್ಕ್ ಸಿಗ್ತದೆ, ಒಂದೊಂದ್ಸಲ ನೆಟ್ವರ್ಕೇ ಸಿಕ್ಕಿಲ್ಲ.
ತಿರ್ಗಾಲೆ ಇನ್ಯಾವ ಸರ್ಕಲ್ಗೆ ಹೊಂಟೋಗಿರ್ತಾರೋ. ಆಮೇಲೆ ಅಡ್ರೆಸ್ಸ ಕರೆಕ್ಟಾಗಿ ಹೇಳಿದ್ರೆ ಮಾತ್ರ ಅವ್ರು ಕೇಳ್ಕೊಂಡು ಕೇಳ್ಕ ಕೇಳ್ಕ ಬಂದವ್ರೆ. ನೋಡ್ಬೋದು, ಇತ್ತೀಚೆಗೆ ಇಷ್ಟು ಜನಸಂಖ್ಯೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿದ್ದ ನೋಡೇ ಇಲ್ಲ. ಹಂಗೂ ನೋಡ್ಬೇಕಂತಂದ್ರೆ ನಮ್ಮ ಹಳ್ಳಿ ಕಡೆ ನಡೀತವೆ. ಅಂದರೆ ಇದು ಬಂದು ದೊಡ್ಡ ಗ್ರಾಮ ಅಲ್ವಾ, ಅದರಿಂದ ಇಷ್ಟೊಂದು ದಾರಿ ಹೆಚ್ಚು ಜನಸಾಗರ. ನಮ್ಮ ಹಳ್ಳಿ ಕಡೆ ಮಾಮೂಲಿ ಒಂದು ಹಿಂಗೆ 10-15 ವರ್ಷ ಬಿಟ್ಟು ಮಾಡಿದ್ರೆ ಜನ ಸೇರ್ತಾರೆ, ಆ ಹಳ್ಳಿಗೆ ತಕ್ಕಂತೆ ಸೇರ್ತಾರೆ. ದೊಡ್ಡ ದೊಡ್ಡ ಊರಾದರೆ ಹಿಂಗೆ ದೊಡ್ಡ ಮಟ್ಟದಲ್ಲೇ ಸೇರೋದು. ತುಂಬ ಖುಷಿ ಆಯಿತು ಮಾತ್ರ. ಅದು ಯಾರ ಒಳ್ಳೊಳ್ಳೆ ಕ್ಯಾಮ್ರಾವ ತಗೊಬಂದ್ಬಿಟ್ಟು ಡ್ರೋನ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿದ್ರಂತೂ ಅದ್ದೂರಿಯಾಗಿರೋದು ಮಾತ್ರ. ನಮ್ಮ ಅತ್ತೆರ ಮನೆ ಅಂತ ಫಸ್ಟ್ ತೋರಿದ್ನಲ್ಲ, ಅದು ಹಳೆ ಟೀ ಅಂಗಡಿ ಮನೆ, ಇನ್ನೊಂದು ಹಳೆ ಮನೆ ಹತ್ರ ಎಲ್ಲ ಅವರು ಫಂಕ್ಷನ್ ಮಾಡಿದ್ದು. ಎರಡು ಮರಿ ಇವ್ರದ್ದು ಒಂದು ಮಿನಿಮಮ್ ಒಂದು 35 ಕೆಜಿ ಬರೋವೇನೋ ಅನ್ಕೋತೀನಿ ಆಗಿರ್ತದೆ. ಎಂಥ ಬಡವ್ರಿಗೂ ಕಮ್ಮಿ ಅಂತಂದರೆ ಈಗ ಇವ್ರಿಗೆ ಒಂದು 30,000 ಆಗಿರ್ತದೆ. ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡಿರೋರು ಇರ್ತಾರೆ. ಈ ಕರ್ನಾರೇ ಮಾಡ್ದಂಗೆ ಮಾಡೋರೆ ಎಷ್ಟೋ ಜನ. ಅವ್ರಿಗೆಲ್ಲ ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲೇ ಖರ್ಚಾಗಿರ್ತದೆ. ಏಕೆಂತಂದರೆ ಅವರು ಮನೆತನ ಹಂಗಿರ್ತದೆ. ಒಂದು ದೊಡ್ಡದು ಏನೋ ಒಂದು ಆಲೆ ಮನೆನೋ ಮತ್ತೊಂದು ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ, ಅವರು ದೊಡ್ಡ ಮಟ್ಟದಲ್ಲಿ ಮಾಡವ್ರೆ. ಇನ್ನು ಸಣ್ಣ ಪುಟ್ಟವ್ರಂತೂ ಸಣ್ಣ ಪುಟ್ಟದಾಗಾರ ಮಾಡವ್ರೆ. ಮಿನಿಮಮ್ ಅಂತಂದರೆ ಈಗ ಒಂದು ಮರಿಗೆ ಒಂದು 15,000 ಆಗೋಯ್ತದೆ. ಇನ್ನು ಮಿಕ್ಕದ್ದು ಒಂದು 15,000 ಅಂತಂದ್ರೂ ಒಂದು 30,000ಕ್ಕೆ ಏನೋ ಮೇಲೆ ಹೊರ್ತು ಕಮ್ಮಿ ಏನೇ ಆಗಿಲ್ಲ. ಪ್ರತಿಯೊಬ್ಬರಿಗೂ ಎಂಥ ಬಡವ್ರಿಗೂ ಖರ್ಚು ಒಂದು 30,000 ಬಿದ್ದ ಬಿದ್ದದೆ. ಇಷ್ಟು ರಸೊಳಗಡೆ ತುಂಬ ಜನ ಸ್ನೇಹಿತರು ಮಾತಾಡ್ಸೋರು, ಎಲ್ಲರಿಗೂ ಧನ್ಯವಾದಗಳು.